ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿ ಮುಗಿದಿದೆ. ಇವತ್ತಿನಿಂದ ಸಾರಾಂಶವನ್ನು ಹೇಳ್ತಾ ಇದ್ದೇನೆ. ಶ್ರೀನಿವಾಸನ ಚರಿತೆಗಳ ಪರಮಾನುರಾಗದಿ ಬೆಸಗೊಳ್ಳಲು ಮುನಿ ಶೌನ್ಯಕಾದರಿಗರುಪಿದನು ಸೂತಾರ್ಯದೇದಿಂದ. ಸೂತಾಚಾರ್ಯರಿಗೆ ಹೇಳ್ತಾ ಇದ್ದಾರೆ. ಸೂತಾಚಾರ್ಯರು ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ, ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಜೀವರು ಎಲ್ಲ ಕಾಲಕ್ಕೂ ಅಸ್ವತಂತ್ರರು, ಪರಮಾತ್ಮ ಒಬ್ಬನೇ ಸ್ವತಂತ್ರ ಸ್ವತಂತ್ರ. ಆಯಾ ಸೃಷ್ಟಿ ಕಾಲದಲ್ಲಿ ಆಯಾ ಜೀವರ ಯೋಗ್ಯತೆಯಂತೆ ತನ್ನ ಸಂಶಕಲೆಯನ್ನು ಇಟ್ಟು ಕ್ರೀಡೆ ಮಾಡ್ತಾನೆ. ಯಾರು ಪರಮಾತ್ಮ ಸ್ವಾತಂತ್ರ್ಯ ಪರಮಾತ್ಮ ಪರಮಾತ್ಮನೇ ಸರ್ವತಂತ್ರ ಸ್ವತಂತ್ರ ಅಂತ ಜ್ಞಾನ ದಾರ್ಢ್ಯ ಇದ್ದವರೇ ಭಕ್ತರು. ನಾವು ಸ್ವತಂತ್ರರು, ನಾವು ಪರಮಾತ್ಮನಾಗಿದ್ದೇವೆ ಅಂತ ಹೇಳೋ ಅಜ್ಞಾನಿಗಳು. ಅವರಿಗೆ ಪರಮಾತ್ಮ ಅನುಗ್ರಹ ಮಾಡೋದಿಲ್ಲ. ಅದನ್ನೇ ಹೇಳ್ತಾ ಇದ್ದಾರೆ ಈ ಸಂಧಿಯಲ್ಲಿ. ಪಚನ ಭಕ್ಷಣ ಗಮನ ಭೋಜನ ವಚನ ಮೈಥುನ ಶಯನ ವೀಕ್ಷಣ ಅಚಲನಾಚಲನ ಪ್ರಯತ್ನದಿ ಸಾಧ್ಯವೇ ಜನಕ್ಕೆ. ಶುಚಿ ಸದನ ದಯದಿಂದ ಜೀವರ ನಿಚಯದುಳುತ್ತಾ ನಿಂತು ಮಾಡುವ ಉಚಿತ ಅನುಚಿತ ಕರ್ಮಗಳೆಂದರಿದುಕೊಂಡಾಡು. ಪಚನ ನೋಡ್ರಿ, ಪರಮಾತ್ಮ ಎಷ್ಟು ಮಾಡ್ತಾ ಇದ್ದಾನೆ. ಮಹಾಲಕ್ಷ್ಮಿ ಸಹಿತನಾಗಿರುವಂತಹ ಪರಮಾತ್ಮ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ದೇಹದಲ್ಲಿದ್ದು ಹೇಳ್ತಾ ಇದ್ದಾರೆ. ಪಚನ, ಉಂಡದ್ದು ಜೀರ್ಣ ಮಾಡುವನು ಅವನೇ. ಭಕ್ಷಣ, ತಿನ್ನಿಸುವವನು ಅವನೇ. ಗಮನ, ತಿರುಗಾಡುವುದು ಅವನ ಅನುಗ್ರಹದಿಂದಲೇ. ಭೋಜನ, ನಾವು ಊಟ ಮಾಡ್ತಾ ಇರೋದು ಅವನ ಅನುಗ್ರಹದಿಂದ. ವಚನ, ನಾವು ಮಾತಾಡ್ತಾ ಇದ್ದೇವೆ, ಸ್ತೋತ್ರ ಮಾಡ್ತಾ ಇದ್ದೇವೆ ಅವನ ಅನುಗ್ರಹದಿಂದ. ಮೈಥುನ, ಗಂಡ ಹೆಂಡತಿ ಚೆನ್ನಾಗಿದ್ದಾರೆ, ಅದು ಅವನ ಅನುಗ್ರಹದಿಂದ. ಎಲ್ಲರಲ್ಲಿಯೂ ಪರಮಾತ್ಮ ಇದ್ದು ತಾನು ಇದನ್ನು ಕೊಡ್ತಾ ಇದ್ದಾನೆ. ಶಯನ, ಮಲಗುವುದು, ನಿದ್ದೆ ಬರ್ತಾ ಇದೆ ಅವನ ಅನುಗ್ರಹದಿಂದ.
ಆಮೇಲೆ ವೀಕ್ಷಣ, ನೋಡುವುದು ಅವನ ಅನುಗ್ರಹದಿಂದ. ಕಣ್ಣು ಕಾಣಿಸ್ತಾ ಇದೆ ಅವನ ಅನುಗ್ರಹದಿಂದ. ಆ ಕಣ್ಣಿನ ಅಂತರ್ಗತ ದೇವತಾ ದೇ ಸೂರ್ಯ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ಪರಮಾತ್ಮ ತೋರಿಸ್ತಾ ಇದ್ದಾನೆ, ನಮ್ಮ ಕಣ್ಣು ನೋಡ್ತಾ ಇದೆ. ಕಣ್ಣಿದ್ದು ಮಾತ್ರ ಕಾಣಿಸುತ್ತೆ ಅಂತೇಳಿ. ಅಚಲನ, ಸುಮ್ಮನೆ ಕೂತಿದ್ದೇವೆ, ಚಲಿಸದೆ ಒಂದು ಕಡೆ ಕೂತಿದ್ದೇವೆ, ಅದು ಅವನ ಅನುಗ್ರಹದಿಂದ. ಚಲನ, ಓಡಾಡ್ತಾ ಇದ್ದೇವೆ, ಅದು ಅವನ ಅನುಗ್ರಹ. ಈ ರೀತಿಯಾಗಿ ಎಲ್ಲ ಕ್ರಿಯೆಗಳು ಸಂಸಾರದಲ್ಲಿಯೂ ಮುಕ್ತಿಯಲ್ಲಿಯೂ ಸಹ ಪ್ರಯತ್ನದಿ, ಅಂದರೆ ಜೀವರು ನಾವೇ ಸ್ವತಂತ್ರದಿಂದ ಮಾಡ್ತಾ ಇದ್ದೇವೆ ಅಂತ ಅನ್ನುವ ಅಹಂಕಾರವನ್ನು ಬಿಡಬೇಕು. ಜನಕ್ಕೆ ಸಾಧ್ಯವೇ ಅಂತ ಇದ್ದಾರೆ. ಎಂದಾದರೂ ಈ ಜೀವರಿಗೆ, ಅಲ್ಪ ಜೀವಿಗಳಿಗೆ ಸಾಧ್ಯವೇನು? ಅವರ ಪ್ರಯತ್ನದಿಂದ ಆಗತ್ತೇನು? ಸರ್ವಥಾ ಇಲ್ಲ. ಯಾಕೆ ಅಂತಂದರೆ ಶುಚಿ ಸದನ ದಯದಿಂದ ಪರಮಾಕರಮ ಪರಮ ಕರುಣಾ ಸಮುದ್ರನಾಗಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಅನುಗ್ರಹದಿಂದ ಶುಚಿ ಸದನ ಅಂದರೆ ವಾಯುದೇವರೇ ಮನೆಯಾಗುಳ್ಳಂತಹ ಪರಮಾತ್ಮನ ಅನುಗ್ರಹದಿಂದ ಪರಮಾತ್ಮ ನಿತ್ಯದಲ್ಲಿ ಜೀವರ ನಿಚಯದಳು ಜೀವರ ಸ್ವರೂಪದಲ್ಲಿ ಒಂದು ಕ್ಷಣವೂ ಬಿಡದೆ ಮುಕ್ತಾಮುಕ್ತರ ಎಲ್ಲ ಮುಕ್ತರಲ್ಲಿಯೂ ಅವನೇ, ಮುಕ್ತ ಜೀವರಲ್ಲಿಯೂ ಅವನೇ ಇದ್ದಾನೆ, ಅಮುಕ್ತ ಜೀವರಲ್ಲಿ ಅವನೇ ಇದ್ದಾನೆ. ಎಲ್ಲ ಜೀವರ ಸಮೂಹದಲ್ಲಿ ತಾನು ನಿಂತು ತಾನಿಂತು ಮಾಡುವ, ತಾನೇ ನಿಂತು ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಸಕಲ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನೆ. ಏನು ಕ ಮಾಡುವ ಕರ್ಮ ಅಂದರೆ ಉಚಿತ ಅನುತೋಚಿತ ಕರ್ಮಗಳನ್ನು ಪರಮಾತ್ಮ ಹೇಗೆ ಮಾಡ್ತಾನೆ ಅಂದರೆ ಸತ್ವ ಜೀವರಲ್ಲಿ ಸತ್ಕರ್ಮಗಳನ್ನ ಮಾಡಿಸ್ತಾನೆ, ಅನುಚಿತ ದುರ್ಜೀವಿಗಳಲ್ಲಿ ದುಷ್ಕರ್ಮಗಳನ್ನ ಮಾಡಿಸ್ತಾನೆ, ಮಧ್ಯ ಜೀವರಲ್ಲಿ ಎರಡು ಥರದ ಕರ್ಮಗಳು ಮಾಡಿಸ್ತಾನೆ ಎಂದು ತಿಳಿದು ಎಂದರಿದು ಚೆನ್ನಾಗಿ ದೃಢವಾಗಿ ತಿಳಿದುಕೊಂಡು ಕೊಂಡಾಡು ಬಿಂಬನಾಗಿರುವಂತಹ ಆ ಪರಮಾತ್ಮನ ವ್ಯಾಪಾರವನ್ನು ಕೊಂಡಾಡ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸ್ತಾ ಇರು, ಎಲ್ಲ ಕೆಲಸ ಅವನಿಂದ ನಡೀತಾ ಇದೆ ಅನ್ನುವುದನ್ನು ಮರೆಯಬೇಡ. ವಿಷ್ಟರಶ್ರವ ಪ್ರವಿಷ್ಟನಾಗಿ ನಿರಂತರದಿದೆ ಚೇಷ್ಟೆಗಳ ಮಾಡುತ್ತಿರೆ ಕಂಡು ಸಜೀವ ಎನೆತಿಹರು ಹೃಷ್ಟರಾಗುವರವನ ನೋಡಿ ಕನಿಷ್ಠರೆಲ್ಲರೂ ಸೇವೆ ಮಾಡ್ಪರು ಬಿಟ್ಟ ಕ್ಷಣದಲ್ಲಿ ಕುಣಪನೆ ಕುಣಪನ ಸಮನೆಂದರಿದು ಪೇಕ್ಷಿಪರು. ವಿಷ್ಟರಶ್ರವ ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಹೇಗಿದ್ದಾನೆ? ಸರ್ವತ್ರ ವ್ಯಾಪ್ತನಾಗಿದ್ದಾನೆ.
ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಸರ್ವರ ಜೀವದಲ್ಲಿದ್ದಾನೆ, ಅವನ ಕೀರ್ತಿ ಸರ್ವತ್ರ ವ್ಯಾಪ್ತವಾಗಿದೆ. ಅಂತಹ ಪರಮಾ ಸರ್ವತ್ರ ಅನಂತ ಕೀರ್ತಿಯುಳ್ಳಂತಹ ಪರಮಾತ್ಮ ಸರ್ವ ಜೀವರ ಒಳಗೆ ಪ್ರವಿಷ್ಟನಾಗಿ ಅಲ್ಲಿ ಸೇರಿ ಒಳಗೆ ಸೇರಿಕೊಂಡು ನಿರಂತರ ಜೀವಾಂತರ್ಯಾಮಿಯಾಗಿದ್ದುಕೊಂಡು ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಸೃಷ್ಟಿಯಿಂದ ಆರಂಭಿಸಿ ತನ್ನ ಸಾಂಶಕಲೆಗಳಿಂದ ಲಿಂಗದೇಹ, ಅವ್ಯಕ್ತ ದೇಹ, ನಿರುದ್ಧ ದೇಹ, ಪ್ರಾಕೃತ ದೇಹ, ಸ್ಥೂಲ ದೇಹಗಳಲ್ಲಿ ಯಾವಾಗಲೂ ಪ್ರವೇಶ ಮಾಡಿರ್ತಾನೆ. ನಿತ್ಯದಲ್ಲಿಯೂ ಬಹುಚೇಷ್ಟೆಗಳ ಮಾಡುತ್ತೀರೆ, ನಿತ್ಯದಲ್ಲಿಯೂ ಚಲನಾದಿ ಕ್ರಿಯೆಗಳನ್ನು ಮಾಡುತ್ತಿರುವನಾದುದರಿಂದ ಕಂಡು ಇಂತಹ ಶ್ರೀಹರಿಯ ವ್ಯಾಪಾರವನ್ನು ನೋಡುತ್ತಾ ಸಜೀವನು. ಆವಾಗ ಈ ಜೀವಕ್ಕೆ ಚೇಷ್ಟೆ ಚಲನ ವ್ಯಾಪಾರ ಮಾಡ್ತಾ ಇದ್ದರೆ ಬದುಕಿದ ಪ್ರಾಣಿ ಅಂತ ಹೇಳಿ ಅದಕ್ಕೆ ಮರ್ಯಾದೆ ಕೊಡ್ತಾರೆ. ಈ ರೀತಿಯಾಗಿ ಪರಮಾತ್ಮ ನಮ್ಮ ದೇಹದಲ್ಲಿದ್ದು ವ್ಯಾಪಾರ ಮಾಡಿ ಮಾಡಿದಾಗ ಎಲ್ಲರೂ ಸಂತೋಷ ಪಡ್ತಾರೆ. ದೇಹಸ್ಥ ತತ್ವಾಭಿಮಾನಿ ದೇವತೆಗಳು, ಹೊರಗಿರುವಂತಹ ಸಾಮಾನ್ಯ ಜೀವರು ಎಲ್ಲರೂ ಸೇವೆ ಮಾಡ್ಪರು. ಪ್ರಾಣಾಂತರ್ಯಾಮಿಯಾಗಿರುವಂತಹ ಪರಮಾತ್ಮನಿಗೆ ತತ್ವಾಭಿಮಾನಿ ದೇವತೆಗಳು ಸೇವೆ ಮಾಡ್ತಾರೆ. ಇನ್ನು ಹೊರಗಿನವರೆಲ್ಲರೂ ಅವನಕ್ಕಿಂತ ಕಡಿಮೆಯಾದಂಥವರು ಸೇವೆಯನ್ನು ಮಾಡ್ತಾರೆ. ಬಿಟ್ಟ ಕ್ಷಣದಲ್ಲಿ ಪ್ರಾಣಾಂತರ್ಯಾಮಿಯಾಗಿರುವಂತಹ ಪರಮಾತ್ಮ ಈ ಸ್ಥೂಲ ದೇಹದಿಂದ ಬಿಟ್ಟಾಕ್ಷಣ ಕುಣಪನೆಂದರಿದು ದೇಹ ಬಿಟ್ಟಾಕ್ಷಣ ಹೆಣ ಅಂತ ತಿಳಿದುಕೊಂಡು ಉಪೇಕ್ಷಿಪರು, ಉದಾಸೀನ ಮಾಡ್ತಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ವಿಷ್ಟರಸವ ಶ್ರವ ಅಂದರೆ ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ, ಸರ್ವತ್ರ ವ್ಯಾಪ್ತಿಯುಳ್ಳಂತಹ ಪರಮಾತ್ಮ, ಅನಂತ ಕೀರ್ತಿಯುಳ್ಳಂತಹ ಪರಮಾತ್ಮ ನಮ್ಮ ನಮ್ಮಲ್ಲಿ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿದ್ದು ಕೆಲಸ ಮಾಡ್ತಾ ಇದ್ದಾಗ ಎಲ್ಲರೂ ನಮಗೆ ಮರ್ಯಾದೆ ಕೊಡ್ತಾರೆ, ಇಲ್ಲದೇ ಇದ್ದರೆ ಯಾರೂ ನಮಗೆ ಮರ್ಯಾದೆ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕ್ರೀಡೆಗೋಸುಗ ಅವರವರ ಗತಿಯ ನೀಡಲೋಸುಗ ದೇಹಗಳ ಕೊಟ್ಟಾಡುವನು ಸ್ವೇಚ್ಛೆಯಲ್ಲಿ ಬ್ರಹ್ಮೇಶಾದ್ಯರುಳು ಪೊಕ್ಕು ಮಾಡುವನು ವ್ಯಾಪಾರ ಬಹುವಿಧ ಮೂಢ ದೈತ್ಯರುಳಿದ್ದು ಪ್ರತಿದಿನ ಕೇಡು ಲಾಭಗಳಿಲ್ಲ ಇದರಿಂದ ಅವಕಾಲದಲ್ಲಿ. ಈ ಸೃಷ್ಟಿ ಸ್ಥಿತಿ ಲಯ, ಈ ಸೃಷ್ಟಿಯಾದಿ ಅಷ್ಟ ವ್ಯಾಪಾರ ಪರಮಾತ್ಮನಿಗೆ ಕ್ರೀಡೆ ಅಂತ ಹೇಳ್ತಾರೆ. ಮಕ್ಕಳು ಹೇಗೆ ಆಟ ಆಡ್ತಾರೆಯೋ ಆ ರೀತಿಯಾಗಿ ಪರಮಾತ್ಮನಿಗೆ ವಿಹಾರ ಇದ್ದಂಗೆ, ಆಟ ಇದ್ದಂತೆ. ಇಷ್ಟೆಲ್ಲ ಮತ್ತೆ ಯಾಕೆ ಮಾಡ್ತಾ ಇದ್ದಾನೆ ಅಂದರೆ ಅವರವರ ಗತಿಯ ನೀಡಲು ಸುಗ. ಸತ್ವ ರಜ ತಮೋ ಜೀವಿಗಳ ಯೋಗ್ಯತೆಯಂತೆ ಕ್ರಮವಾಗಿ ಸತ್ವಜೀವಿಗಳಿಗೆ ಮೋಕ್ಷ ಸುಖ, ರಜೋಜೀವಿಗಳಿಗೆ ಮಿಶ್ರ ಸುಖ, ತಮೋಜೀವಿಗಳಿಗೆ ದುಃಖಮಯವಾದಂತಹ ತಮಸ್ಸನ್ನು ಕೊಡುವುದಕ್ಕಾಗಿ ಬ್ರಹ್ಮೇಶಾದ್ಯರುಳು ಪೊಕ್ಕು ಚತುರ್ಮುಖ ಬ್ರಹ್ಮದೇವರು, ಈಶ ಅಂದರೆ ರುದ್ರದೇವರು ಮೊದಲಾದ ಎಲ್ಲ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮ ಸ್ವೇಚ್ಛೆಯಲ್ಲಿ ಸ್ವತಂತ್ರ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಯಾರ ಮಾತನ್ನು ಕೇಳೋದಿಲ್ಲ. ತನ್ನ ಸ್ವೇಚ್ಛೆಯಂತೆ ತನ್ನ ಮನಸ್ಸಿನಂತೆ ಬಹುವಿಧ ವ್ಯಾಪಾರ ಮಾಡಿ ನಾನಾ ಪ್ರಕಾರವಾದ ವ್ಯಾಪಾರವನ್ನು ಮಾಡ್ತಾನೆ. ಸಾತ್ವಿಕ ಜೀವಿಗಳಲ್ಲಿ ಸಾತ್ವಿಕ ವ್ಯಾಪಾರ, ರಜೋಜೀವಿಗಳಲ್ಲಿ ಮಿಶ್ರ ವ್ಯಾಪಾರ, ಮೂಢರಾದ ದೈತ್ಯರಲ್ಲಿದ್ದು ಪ್ರತಿದಿನ ಅಜ್ಞಾನ ಅನ್ಯಥಾ ಜ್ಞಾನ, ಈ ರೀತಿಯಾಗಿ ತಮೋಜೀವರಲ್ಲಿ ದುರ್ವ್ಯಾಪಾರಗಳನ್ನು ಮಾಡಿಸ್ತಾನೆ. ಇದರಿಂದ ಕೇಡು ಲಾಭವಿಲ್ಲ. ಅದರಿಂದ ಪರಮಾತ್ಮನಿಗೆ ಇದರಿಂದ ಕೇಡು, ಸಾತ್ವಿಜೀವಿಗಳು ಮಾಡಿದ್ರಿಂದ ಲಾಭ, ಇವರಿಗೆ ಮಾಡಿದ್ರೆ ಕೇಡು, ಇದು ಯಾವುದೂ ಇಲ್ಲ. ಯಾವ ಕಾಲದಲ್ಲಿ ಅಂತ ಹೇಳ್ತಾರೆ. ಪರಮಾತ್ಮನಿಗೆ ಪಾಪ ಪುಣ್ಯ ಪಾಪ ಲಾಭ ಹಾನಿ ಇದು ಯಾವುದು ಎಲ್ಲ ಕಾಲಕ್ಕೂ ಯಾವುದೂ ಇಲ್ಲ, ಇದು ಯಾವುದರ ಲೇಪವೂ ಇಲ್ಲ ಅವನಿಗೆ. ನಿರ್ದೋಷನಾಗಿರುವಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಜ್ಞಾನಾನಂದ ಸ್ವರೂಪನಾಗಿರುವಂತಹ ಪರಮಾತ್ಮನಿಗೆ ಇದ್ಯಾವುದೂ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಹೇಳ್ತಾ ಇದ್ದಾರೆ, ಇಷ್ಟೆಲ್ಲ ಮಾಡ್ತಾ ಇದ್ದೇನೆ ಅನಂತ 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 ಜೀವರಾಶಿಗಳಲ್ಲಿ. ಇದು ಮನುಷ್ಯರದಾಯಿತು, ಇನ್ನು ಕ್ರಿಮಿ ಕೀಟ ಎಂಬತ್ನಾಲ್ಕು ಲಕ್ಷ ಯೋನಿಗಳಿವೆ, ಅದರಲ್ಲಿ ನೀ ಎಷ್ಟೋ ಇವೆ. ಅಷ್ಟೆಲ್ಲ ಮಾಡಿದರೂ ಪರಮಾತ್ಮನಿಗೆ ಇದು ಆಟವಿದ್ದಂತೆ ಅಂದ್ರೆ ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕು, ಅವನ ಮಹಿಮೆ ಎಷ್ಟಿರಬೇಕು. ಅಕ್ಷರೇಢ್ಯನು ಬ್ರಹ್ಮವಾಯುತ್ರಕ್ಷ ಸುರಪಸುರಾಸುರರೊಳಗಧ್ಯಕ್ಷನಾಗಿದ್ದೆಲ್ಲರೊಳು ವ್ಯಾಪಾರ ಮಾಡುತಿಹ. ಅಕ್ಷಯನು ಸತ್ವಾತ್ಮಕ ಪರಾಪೇಕ್ಷೆಯಿಲ್ಲದೆ ಸರ್ವರೊಳಗೆ ವಿಲಕ್ಷಣನು ತಾನಾಗಿ ಲೋಕವ ರಕ್ಷಿಸುತ್ತಲಿಪ್ಪ. ಅಕ್ಷರೇಢ್ಯನು, ಅಕ್ಷರ ಪುರುಷಳು ಮಹಾಲಕ್ಷ್ಮೀ ದೇವಿ, ನಾಶರಹಿತಳಾಗಿರುವಂತಹ ನಿತ್ಯಾವಿಯೋಗಿನಿಯವರು ಆಗಿರುವಂತಹ ಮಹಾಲಕ್ಷ್ಮೀ ದೇವಿ, ಅವಳಿಂದ ಈಢ್ಯ ಅಂತಂದರೆ ಅವಳಿಂದ ಸ್ತುತ್ಯನಾಗಿದ್ದಾನೆ. ತಾರತಮ್ಯದಲ್ಲಿ ಪರಮಾತ್ಮ ನಂತರ ಮಹಾಲಕ್ಷ್ಮೀ ದೇವಿ ಬರ್ತಾ ಇದ್ದಾಳೆ. ನಿತ್ಯಾವಿಯೋಗಿನಿಯಾಗಿರುವಂತಹ ನಾಶರಹಿತಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಯಿಂದ ಪರಮಾತ್ಮ ಸ್ತುತ್ಯನಾಗಿದ್ದಾನೆ. ಯಾವಾಗಲೂ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇರ್ತಾಳೆ. ಬ್ರಹ್ಮ ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು, ವಾಯುದೇವರು, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗ ಮುಖ್ಯ ಪ್ರಾಣದೇವರು, ತ್ರಕ್ಷ ಅಂದರೆ ಮೂರು ಕಣ್ಣುಳ್ಳಂತಹ ರುದ್ರದೇವರು, ಸುರಪ ಅಂದರೆ ದೇವತೆಗಳಿಗೆ ದೇವತೆಗಳಿಗೆ ಸ್ವಾಮಿಯಾಗಿರುವಂಥ ಇಂದ್ರದೇವರು ಮೊದಲಾದ ಸುರ ಎಲ್ಲ ದೇವತೆಗಳಲ್ಲಿಯೂ ಮತ್ತು ಅಸುರ ಕಲ್ಯಾದಿ ದೈತ್ಯರಲ್ಲಿಯೂ ಅಧ್ಯಕ್ಷನಾಗಿಲ್ಲ ಎಲ್ಲರೊಳು ಇಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲರಲ್ಲಿಯೂ ವ್ಯಾಪ್ತನಾಗಿದ್ದು, ಅಧಿಕಾರಿಯಾಗಿದ್ದು, ಸರ್ವಸ್ವಾಮಿಯಾಗಿದ್ದು, ಸರ್ವರಲ್ಲಿ ನಿಯಾಮಕನಾಗಿದ್ದು, ಎಲ್ಲರೊಳು ದೇವತೆಗಳಲ್ಲಿ ಅಸುರರಲ್ಲಿ ವ್ಯಾಪಾರ ಮಾಡುತ್ತಿ ಅವರವರ ಯೋಗ್ಯತೆಗನುಸಾರವಾಗಿ ದೇವತೆಗಳಲ್ಲಿ ಸುಕರ್ಮಗಳನ್ನು, ದೈತ್ಯರಲ್ಲಿ ಕುಕರ್ಮಗಳನ್ನು ಬಿಂಬನಾಗಿ ತಾನಿದ್ದು ಮಾಡಿಸ್ತಾ ಇದ್ದಾನೆ, ಮಾಡಿ ಮಾಡಿಸ್ತಾ ಇದ್ದಾನೆ. ಅಕ್ಷಯ ನಾಶರಹಿತವಾಗಿರುವಂಥ ಅನಂತ ಕಲ್ಯಾಣ ಗುಣ ಸಮುದ್ರನಾಗಿರುವಂತಹ ಪರಮಾತ್ಮ, ಸುಸತ್ವಾತ್ಮಕ ಬಲಜ್ಞಾನಗಳಿಂದ ಕೂಡಿದಂತಹ ಸಚ್ಚಿದಾನಂದ ಪರ ಆನಂದಾತ್ಮಕನಾಗಿರುವಂತಹ ಪರಮಾತ್ಮ, ಪರಾಪೇಕ್ಷೆ ಇಲ್ಲದೆ ಅನ್ಯರ ಸಹಾಯವಿಲ್ಲದೆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ, ಸರ್ವತಂತ್ರ ಸ್ವತಂತ್ರನಾಗಿದ್ದು ಸರ್ವ ಜೀವರೊಳಗೆ ಇದ್ದು ಎಲ್ಲ ಜೀವಗಳಲ್ಲಿಯೂ ಜಡಗಳಲ್ಲಿಯೂ ಇದ್ದು ಅವರಿಂದ ಭಿನ್ನನಾಗಿದ್ದಾನೆ. ವಿಲಕ್ಷಣನು ತಾನಾಗಿ ಅಂತ ಹೇಳ್ತಾರೆ, ಅವರಿಂದ ಭಿನ್ನನಾಗಿದ್ದು ಸ್ವತಃ ಲೋಕ ಹದಿನಾಲ್ಕು ಚತುರ್ದಶ ಲೋಕ ಮತ್ತು ಸಕಲ ಬ್ರಹ್ಮಾಂಡದ ಒಳಗೆ ಹೊರಗೆ ಇರುವಂತಹ ಜೀವರನ್ನು ಪಾಲನೆ ಮಾಡ್ತಾ ಇದ್ದಾನೆ. ಶ್ರೀ ಸರಸ್ವತಿ ಭಾರತೆ ಗಿರಿಜಾ ಶಚಿರತಿ ರೋಹಿಣಿ ಸಂಜ್ಞಾ ಸಹಿತಾ ಶತರೂಪಾದ್ಯಖಿಲ ಸ್ತ್ರೀಯರುಳು ಸ್ತ್ರೀರೂಪ ವಾಸವಾಗಿದ್ದೆಲ್ಲರಿಗೆ ವಿಶ್ವಾಸ ತನ್ನಲ್ಲಿ ಕೊಡುತ್ತ ಅವರಭಿಲಾಷೆಗಳ ಪೂರೈಸುತ್ತೆಪ್ಪನು ಯೋಗ್ಯತೆಗಳ ನರಿತು. ಶ್ರೀ ಸಂಪತ್ತಿಗೆ ಕಾರಣರಾಗಿರುವಂತಹ ಮಹಾಲಕ್ಷ್ಮೀ ದೇವಿ, ಸರಸ್ವತಿ ಬ್ರಹ್ಮದೇವರ ಪತ್ನಿಯಾಗಿರುವಂತಹ ಸರಸ್ವತಿ ದೇವಿ, ಭಾರತೀ ದೇವಿ, ಪರಮಾತ್ಮನಲ್ಲಿ ಬಹು ಪ್ರಕಾಶಮಾನವಾದ ಭಕ್ತಿಯುಳ್ಳಂತಹ ವಾಯುಪತ್ನಿ ಭಾರತೀ ದೇವಿ, ಗಿರಿಜಾ ಗಿರಿರಾಜನ ಪುತ್ರಿಯಾಗಿರುವಂತಹ ಉಮಾದೇವಿ, ಶಚಿ ಇಂದ್ರನ ಪತ್ನಿ ಶಚೀದೇವಿ, ರತಿ ಕಾಮನ ಪತ್ನಿಯಾಗಿರುವಂತಹ ರತಿದೇವಿ, ರೋಹಿಣಿ ಚಂದ್ರನ ಪತ್ನಿಯಾಗಿರುವಂತಹ ರೋಹಿಣಿ, ಸಂಜ್ಞಾ ವ್ಯವಸ್ವಾನ್ ನಾಮಕ ಸೂರ್ಯನ ಪತ್ನಿಯಾಗಿರುವಂತಹ ಸಂಜ್ಞಾದೇವಿ, ಶತರೂಪ ದಕ್ಷ ಪ್ರದೇಶ್ವರನ ಪತ್ನಿಯಾಗಿರುವಂತಹ ಶತರೂಪಾದೇವಿ, ಅಖಿಲ ಸ್ತ್ರೀಯರು ಮೊದಲಾದ ಎಲ್ಲ ಸ್ತ್ರೀಯರಲ್ಲಿ ಸ್ತ್ರೀ ರೂಪದಿಂದ ಪರಮಾತ್ಮ ವಾಸವಾಗಿದ್ದೆಲ್ಲರಿಗೆ ಸ್ತ್ರೀ ರೂಪದಿಂದ ಇದ್ದು ಪರಮಾತ್ಮ ಎಲ್ಲ ಸ್ತ್ರೀಯರಿಗೆ ವಿಶ್ವಾಸ ತನ್ನಲ್ಲಿ ಕೊಡುತ್ತಾ ಬಿಂಬನಾಗಿರುವಂತಹ ಪರಮಾತ್ಮ ಸರ್ವರಿಗೂ ಪ್ರೇರಕನಾಗಿದ್ದು ಅವನೇ ಪ್ರೇರಕನಾಗಿದ್ದಾನೆ ಅಂತ ಹೇಳಿ ವಿಶ್ವಾಸ ನಂಬಿಕೆಯನ್ನು ದಾರ್ಢ್ಯವನ್ನು ಕೊಡುತ್ತಾ ಅವರ ಅಭಿಲಾಷೆಗಳನ್ನು ಪೂರೈಸ್ತಾ ಇದ್ದಾನೆ. ಯೋಗ್ಯತೆಗಳಿರಿತು ಮನಸ್ಸಿಗೆ ಬಂದಂಗಲ್ಲ, ಅವರವರ ಸ್ವರೂಪ ಯೋಗ್ಯತೆ, ಜೀವರ ಯೋಗ್ಯತೆಗನುಸಾರವಾಗಿ ಅವರವರ ಇಚ್ಛೆಗಳನ್ನು ಪರಮಾತ್ಮ ಪೂರ್ತಿ ಮಾಡ್ತಾನೆ.
ಕೋಲು ಕುದುರೆಯ ಮಾಡಿ ಆಡುವ ಬಾಲಕರ ತೆರೆದಂತೆ ಲಕ್ಷ್ಮೀ ಲೋಲ ಸ್ವಾತಂತ್ರ್ಯ ಗುಣವ ಬ್ರಹ್ಮಾದ್ಯರೊಳಗಿಟ್ಟು ಲೀಲೆಗೈವನು ತನ್ನರಿಗೆ ತನ್ನವರಿಗನುಕೂಲವಾಗಿದ್ದೆಲ್ಲ ಕಾಲದಿ ಕೋಲರಿಗೆ ಪ್ರತಿಕೂಲನಾಗಿಹ ಪ್ರಕಟನಾಗದಲೇ. ಸಣ್ಣ ಮಗು ಆಟ ಆಡ್ತಾ ಇರುವಂಥ ಮೂರ್ನಾಲ್ಕೈದು ವರ್ಷದ ಮಗು ಕೋಲು ಕುದುರೆ ಮಾಡಿ ಕೋಲನ್ನು ತೆಗೆದುಕೊಂಡು ಕುದುರೆ, ಆ ಚಿಕ್ಕ ಮಕ್ಕಳೇನು ಮಾಡ್ತಾರೆ, ಕುದುರೆ ಅಂತ ತಿಳಿದುಕೊಂಡು ಅದನ್ನೇ ಕುದುರೆ ಅಂತ ತಿಳಿದುಕೊಂಡು ತಮ್ಮ ಎರಡು ತೊರೆಗಳ ಮಧ್ಯದಲ್ಲಿಟ್ಟುಕೊಂಡು ಒಂದು ಕೈ ಆ ಕೋಲು ತನ್ನ ಎಡಗೈಯಲ್ಲಿ ಹಿಡಿದು ಬಲಗೈಯಲ್ಲಿ ಆ ಕೋಲಿಗೆ ನಡೆ ನಡೆ ಮುಂದೆ ಅಂತ ಹೇಳಿ ಹೇಳ್ತೀವೋ ಹಾಗೆ ನಿರ್ ಅನಿರ್ಜೀವ ನಿರ್ಜೀವ ಜೀವ ಇಲ್ಲದೇ ಇರುವಂತಹ ಜಡವಾದ ಆ ಕೋಲನ್ನು ಬಡಿಯುತ್ತಾ ಓಡಾಡ್ತದೆ, ಆ ಕೋಲನ್ನು ತಿರುಗಾಡಿಸ್ತಾ ಇರುತ್ತೆ. ಅದೇ ರೀತಿಯಾಗಿ ಕೋಲಿಗೆ ಸದೃಶರಾಗಿರುವಂತಹ ಜಡ ಸದೃಶಾದ ಜೀವರೆಲ್ಲರನ್ನ ಪರಮಾತ್ಮ ಹೇಗೆ ಬಾಲಕ ಪ್ರಯೋಜನವಿಲ್ಲದೆ ನಿರ್ವ್ಯಾಜದಿಂದ ಮಾಡ್ತಾ ಆಟ ಆಡ್ತಾನೆ, ಹಾಗೆ ಲಕ್ಷ್ಮೀಲೋಲ ಮಹಾಲಕ್ಷ್ಮೀ ದೇವಿಗೆ ಪ್ರತಿಯಾಗಿರುವಂತಹ, ಮಹಾಲಕ್ಷ್ಮೀ ದೇವಿಗೆ ಆನಂದವನ್ನು ಕೊಡುವಂತಹ ನಿರಪೇಕ್ಷನಾಗಿರುವಂತಹ ಪರಮಾತ್ಮ ಜೀವರುಗಳ ಉದ್ಧಾರಕ್ಕೋಸ್ಕರ ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದಾನೆ? ಸೃಷ್ಟಿ ಸ್ಥಿತಿ ಲಯ ಎಲ್ಲ ನಮ್ಮ ಉದ್ಧಾರಕ್ಕೋಸ್ಕರ ಮಾಡ್ತಾನೆ, ಜೀವರ ಉದ್ಧಾರಕ್ಕೋಸ್ಕರ ಮಾಡ್ತಾ ಇದ್ದಾನೆ. ಸ್ವಾತಂತ್ರ್ಯ ಗುಣವ ಸಂಶಕಲೆಗಳನ್ನು ಬ್ರಹ್ಮಾದಿಗಳೊಳಗಿಟ್ಟು, ಬ್ರಹ್ಮಾದಿ ದೇವತೆಗಳಲ್ಲಿಟ್ಟು, ಅಂದರೆ ತಾನು ಅಂತರಾತ್ಮಕನಾಗಿ ಬಿಂಬನಾಗಿ ಜೀವನ ಸ್ವರೂಪದಂತೆ ಆತ್ಮನಾಮಕನಾಗಿ ತನ್ನ ಆತ್ಮರೂಪವಾಗಿರುವಂಥ ಸ್ವಾತ್ರ ಗುಣವನ್ನು ಸ್ವಾತಂತ್ರ್ಯ ಗುಣವನ್ನು ಅವರಲ್ಲಿಟ್ಟು ಲೀಲೆಗೈವನು. ಇಷ್ಟೆಲ್ಲ ಅನಂತ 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 ಜೀವರಾಶಿಗಳಲ್ಲಿ ಇಡ್ತಾ ಇದ್ದಾನೆ. ಇದೆಲ್ಲ ಅವನಿಗೆ ಇಟ್ಟು ಚೇ ಆ ಚೇತನರಿಂದ ವ್ಯಾಪಾರಗಳನ್ನು ಮಾಡಿಸ್ತಾ ಇದ್ದಾನೆ. ಸೃಷ್ಟಿಕಾಲದಲ್ಲಿಯೂ ಸೃಷ್ಟಿಯಾದ ಕಾಲದಲ್ಲಿಯೂ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಎಲ್ಲ ಕಾಲದಲ್ಲಿಯೂ ತನ್ನ ವ್ಯಾಪಾರದಿಂದ ಚೇತನರಿಂದ ವ್ಯಾಪಾರ ಮಾಡಿಸ್ತಾನೆ. ಎಲ್ಲ ಕಾಲದಲ್ಲಿ ತನ್ನ ಭಕ್ತರಿಗೆ ಅನುಕೂಲನಾಗಿದ್ದಾನೆ ಪರಮಾತ್ಮ. ಸೃಷ್ಟಿ ಸ್ಥಿತಿ ಲಯದಲ್ಲಿ ಅಲ್ಲದೆ ಮುಕ್ತಿಯಲ್ಲಿಯೂ ಸಹ ತನ್ನ ಭಕ್ತರಾಗಿರುವಂತಹ ಮುಕ್ತಿಯೋಗ್ಯರಿಗೆ ತನ್ನ ಸ್ವಾಪರೋಕ್ಷದಿಂದ ಆನಂದವನ್ನು ಕೊಡ್ತಾನೆ. ಕೂಳರಿಗೆ ದುಷ್ಟರಾಗಿರುವಂತಹ ದೈತ್ಯರು ತಮೋಯೋಗ್ಯ ಜೀವರಿಗೆ ಪ್ರಕಟನಾಗದಲೇ ಪ್ರತಿಕೂಲನಾಗಿ ದೈತ್ಯಾದಿಗಳಿಗೆ ತನ್ನ ನಿಜ ಸ್ವರೂಪವನ್ನು ತೋರಿಸದೆ ಅವರಿಗೆ ಘೋರ ಕಾಡಿನ ಉರಿಯಂತೆ ಬೆಂಕಿಯಂತೆ ತೋರುತ್ತಾ ದುಃಖವನ್ನು ಕೊಡ್ತಾನೆ. ಅಂದರೆ ಅವರಿಗೆ ಪ್ರತಿಕೂಲನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ.
ಚತುರ್ಮುಖ ಬ್ರಹ್ಮದೇವರಲ್ಲಿಯೂ ವಾಯುದೇವರಲ್ಲಿಯೂ ಉಳಿದ ತತ್ವಾಭಿಮಾನಿ ದೇವತೆಗಳಲ್ಲಿ ಎಲ್ಲರಲ್ಲಿಯೂ ಪರಮಾತ್ಮನೇ ಇದ್ದು ಮಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ ಕಲಿಯ ಕಲ್ಯಾದಿ ದೈತ್ಯಗಳಲ್ಲಿದ್ದು ಮಾಡ್ತಾ ಇದ್ದಾನೆ. ಸರ್ವತಂತ್ರ ಸ್ವತಂತ್ರ ಪರಮಾತ್ಮ ಒಬ್ಬನೇ, ಉಳಿದ ಎಲ್ಲರೂ ಅಸ್ವತಂತ್ರರು ಅನ್ನುವ ವಿಷಯವನ್ನೇ ಇಲ್ಲಿ ಕೋಲು ಕುದುರೆ ಅಂತ ಹೇಳಿ ಮಾಡಿ ಹೇಳ್ತಾ ಇದ್ದಾರೆ. ಸೌಪರ್ಣಿ ವರವಹನ ಮಾನಾ ರೂಪದಿ ಕರೆಸುತ್ತವರ ಸಮೀಪದಲ್ಲಿದ್ದಖಿಲ ವ್ಯಾಪಾರಗಳ ಮಾಡುವನು. ಪಾಪ ಪುಣ್ಯಗಳೆರಡು ಅವರ ಸ್ವರೂಪಗಳನ್ನು ಸರಿಸಿ ಉಣಿಪ ಪರೋಪಕಾರಿ ಪರೇಶ ಪೂರ್ಣಾನಂದ ಜ್ಞಾನಘನ. ಸೌಪರ್ಣಿ ವರವಹನ ಅಂದರೆ ಸೌಪರ್ಣಿ ದೇವಿಗೆ ಪತಿಯಾಗಿರುವಂತಹ ಗರುಡನ ವಾಹನನಾಗಿರುವಂತಹ ಪರಮಾತ್ಮ ಕೃಷ್ಣ ರಾಮ ರೂಪ ಅನಂತ ರೂಪಗಳಿಂದ ಆ ಹೆಸರುಗಳಿಂದ ನಾನಾ ರೂಪದಿ ನಾಮದಿ ಕರೆಸುತ್ತ ಅನಂತ ನಾಮ ರೂಪಗಳಿಂದ ನಾಮಗಳಿಂದ ಹೆಸರಿಂದ ಕರೆಸುತ್ತ ಅನೇಕ ರೂಪ ನಾಮಗಳಿಂದ ಕರೆಸುತ್ತ ಅವರ ಸಮೀಪದಲ್ಲಿ ದಖಿಳ ವ್ಯಾಪಾರ ಮಾಡುವ ಆ ಜೀವಿಗಳ ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ, ಕಾಲರೂಪಿಯಾಗಿ ಬಹಿರ್ಕಾಲದಲ್ಲಿ ಇದ್ದಾನೆ, ಜೀವರ ಸ್ವರೂಪದಲ್ಲಿ ಹತ್ತಿರದಲ್ಲಿ ಸ್ವರೂಪದಲ್ಲಿ ಬಿಂಬರೂಪನಾಗಿದ್ದಾನೆ. ಈ ರೀತಿಯಾಗಿ ಪರಮಾತ್ಮ ತಾನೇ ಪ್ರೇರಿಸಿ ತಾನೇ ಪ್ರೇರಕನಾಗಿ ಎಲ್ಲ ಜೀವರ ಸ್ವಕರ್ಮ ಕುಕರ್ಮಗಳನ್ನು ತಾನೇ ಮಾಡಿ ಮಾಡಿಸ್ತಾ ಇದ್ದಾನೆ. ಅಲ್ಲದೆ ಆಯಾ ಜೀವರುಗಳ ಸ್ವರೂಪವನ್ನು ಅನುಸರಿಸಿ ಸತ್ವರಜೋ ತಮೋ ಜೀವರ ಸ್ವರೂಪಕ್ಕೆ ಅನುಗುಣವಾಗಿ ಪಾಪ ಅಂದರೆ ಕೆಟ್ಟ ಕೃತ್ಯಗಳನ್ನು, ಪುಣ್ಯ ಅಂದರೆ ಒಳ್ಳೆಯ ಕರ್ಮಗಳನ್ನು, ಕರ್ಮಗಳ ಫಲಗಳ ಉಣಿಪ, ಪಾಪ ಫಲ ದೈತ್ಯಾದಿಗಳಿಗೆ ಮತ್ತು ತಮಸ್ಸು ಪುಣ್ಯಫಲ ಮುಕ್ತಿಯೋಗ್ಯರಿಗೆ ಮತ್ತು ಅವರಿಗೆ ಆನಂದವನ್ನು ಕೊಡ್ತಾರೆ. ಈ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಪರೋಪಕಾರಿ, ಯಾರ ಪ್ರತ್ಯುಪಕಾರವನ್ನು ಬಯಸದೆ, ಯಾರ ಅಪೇಕ್ಷೆ ಇಲ್ಲದೆ ಉಪಕಾರ ಮಾಡ್ತಾ ಇದ್ದ. ನಮ್ಮಿಂದ ಅವನಿಗೇನಾಗಬೇಕಾಗಿ? ಅಥವಾ ಪರ ಅಂತಂದರೆ ಮಹಾಲಕ್ಷ್ಮೀ ದೇವಿ, ಬ್ರಹ್ಮಾದಿ ದೇವತೆಗಳಿಗೆ ಎಲ್ಲರಿಗೂ ಪರಮಾತ್ಮ ಉಪಕಾರ ಮಾಡ್ತಾ ಇದ್ದಾನೆ. ಆ ರೀತಿಯಾಗಿ ಪರಮಾತ್ಮ ಇದ್ದಾನೆ ಅಂತ ತಿಳಿದುಕೊಂಡು ಆ ಪರಮಾತ್ಮನ ಕರುಣಾಳುತ್ವವ ಕರುಣಾಳುತ್ವ ಸಮು ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ, ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮನ ಕರುಣಾಳು ಕರುಣಾಳುತ್ವವು ಮುಕ್ತಿಯಲ್ಲೂ ಸಹ ಇದೆ ಎಂದು ಕೊಂಡಾಡ್ತಾ ಇರಬೇಕು ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಎಲ್ಲ ನಾಮಗಳು ಪರಮಾತ್ಮನ ಶಬ್ದ ಮುಖ್ಯವಾಚ್ಯನಾಗಿದ್ದಾರೆ. ಶಿವನೇ ಇರಲಿ, ಬ್ರಹ್ಮನೇ ಇರಲಿ, ಸೂರ್ಯನೇ ಇರಲಿ, ಯಾವ ಇಂದ್ರ ಚಂದ್ರ ಯಾವುದೇ ನಾಮಗಳು ಎಲ್ಲವೂ ಪರಮಾತ್ಮ ಮುಖ್ಯ ರೂಪವಾಗಿ ಪರಮಾತ್ಮನನ್ನೇ ಹೇಳ್ತಾ ಇದೆ. ಆಯಾ ನಾಮಗಳಿಂದ ಆಯಾ ದೇವತೆಗಳಲ್ಲಿದ್ದಾನೆ. ಆದ್ದರಿಂದ ಪರಮಾತ್ಮನಿಗೆ ಎಲ್ಲ ನಾಮಗಳು ಇವೆ. ಆ ಎಲ್ಲ ಗುಣಗಳು ಅವರಿಗೆ ದೇವತೆಗಳಿಗೆ ಬಂದಿದ್ದು ಪರಮಾತ್ಮನಿಂದಲೇ. ಆದ್ದರಿಂದಲೇ ಪರಮಾತ್ಮನಿಗೆ ಆ ನಾಮಗಳಿಂದ ಸ್ತುತಿಸ್ತಾರೆ. ವೇದಗಳಲ್ಲಿ ಕೆಲ ಪ್ರಸಂಗಗಳಲ್ಲಿ ಹೇಳಿದ್ದಾರೆ, ಸ್ತ್ರೀ ರೂಪದಿಂದಲೂ ಸ್ತುತಿಸಲ್ಪಡ್ತಾನೆ ಪರಮಾತ್ಮ ಅಂತ ಹೇಳಿ. ಈ ನಮ್ಮ ಮುಂದೆ ಹೇಳೋರಿದ್ದಾರೆ, ಸೌಪರ್ಣಿ ವರ ಈ ಥರ ಇತ್ಯಾದಿಗಳಲ್ಲಿ ವರವಾಹನ ಪದ್ಯದಲ್ಲಿ ಹೇಳಿದ್ದಾರೆ, ಸರಸ್ವತಿಯಲ್ಲಿ ಒಂದು ಪದ್ಯದಲ್ಲಿ ಹೇಳಿದ್ದಾರೆ. ಈ ರೀತಿಯಾಗಿ ಪರಮಾತ್ಮನ ಮಹಿಮೆಯನ್ನು ತಿಳ್ಕೊ. ಇಷ್ಟು ಅನಂತ ಜೀವರ ಕ್ರೀಡಾ ವಿಲಾಸ ಸಂಧಿಯಲ್ಲಿ ಬಂದಿದೆ. ಇಷ್ಟು ಅನಂತ ಅನಂತ ಅನಂತ. ಇಲ್ಲಿ ಬರೀ ಮನುಷ್ಯರ ಬಗ್ಗೆ ಹೇಳ್ತಾ ಇದ್ದೀವಿ, ಮನುಷ್ಯರು ದೇವತೆಗಳು ಇವ್ರ ಬಗ್ಗೆ ಹೇಳ್ತಾ ಇದ್ದೀವಿ, ರಾಕ್ಷಸರು ಮನುಷ್ಯರು ದೇವತೆಗಳ ಬಗ್ಗೆ. ಇನ್ನು ಕ್ರಿಮಿ ಕೀಟ ಎಂಬತ್ನಾಲ್ಕು ಲಕ್ಷಗಳ ಬಗ್ಗೆ ಹೇಳಿಲ್ಲ. ಇದೆಲ್ಲವೂ ಪರಮಾತ್ಮನಿಗೆ ಆಟ ಇದ್ದಂತೆ, ಅಂದರೆ ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕಿ ಅನ್ನೋದನ್ನು ಹೇಳ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.